ನಮಸ್ಕಾರ ಎಲ್ರಿಗೂ. ನಾನು ಹಿಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಹೂರ್ತ ಟೈಮ್, ಯಾವ ಬಣ್ಣದ ಸೀರೆ ಉಡಿಸಬಹುದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಕೆಲವೊಂದು ತಪ್ಪುಗಳು ಆಗಬಾರ್ದು. ಅದು ನಿಮಗೆ ತಿಳಿದೋ ಅಥವಾ ತಿಳಿಯದೇನೋ ಆಗುತ್ತೆ. ಆದರೆ ಎಲ್ಲ ತಿಳ್ಕೊಂಡು ಮಾಡೋದ್ರಿಂದ ನಮ್ಮಿಂದ ಆಗುವ ತಪ್ಪುಗಳನ್ನ ಸರಿ ಮಾಡ್ಕೋಬಹುದು. ಮುಖ್ಯವಾಗಿ ಕಳಸದ ವಿಚಾರದಲ್ಲಿ ಎಲ್ಲರೂ ತುಂಬ ತಪ್ಪುಗಳನ್ನ ಮಾಡ್ತಿದ್ದಾರೆ. ಇತ್ತೀಚೆಗಂತೂ ಇದು ಬಹಳಷ್ಟು ಆಚರಣೆಗೆ ಬರ್ತಾ ಇದೆ. ಅದೇನೆಂದರೆ ಎರಡು ಕಳಶ ಇಡೋದು. ಮೊದಲೊಂದು ಕಳಶ ಮತ್ತು ಅದರ ಮೇಲೊಂದು ಕಳಶ ಇಡ್ತಾರೆ. ಇದು ಅದಕ್ಕೆ ಒಂದು ಕೋಲು ಕೂಡ ಕಟ್ತಾ ಇದ್ದಾರೆ. ಅದು ಸೆಣಬು ಅಥವಾ ಟ್ವೈನ್ ದಾರದಿಂದ ನೀವು ಸೀರೆ ಚೆನ್ನಾಗಿ ಉಡ್ಸೋಕೆ, ಅಲಂಕಾರ ಮಾಡೋಕ್ಕೆ ಒಂದರ ಮೇಲೊಂದು ಕಳಶ ಅಥವಾ ಒಂದು ದಾರ ಕಟ್ತೀರಾ. ಬಟ್ ಇದರಿಂದನೇ ಮೊದಲು ತೊಂದರೆ ಆಗೋದು. ನಾವು ಯಾವಾಗಲೂ ಮನೆಯಲ್ಲಿ ಶ್ರೀಮನ್ನಾರಾಯಣ ಸಹಿತ ಲಕ್ಷ್ಮೀದೇವಿಯನ್ನು ಆರಾಧನೆ ಮಾಡ್ತೀವಿ. ಆದ್ದರಿಂದ ಎರಡು ಕಳಶ ಇಡೋದು ಅವಶ್ಯಕತೆ ಇಲ್ಲ. ಇನ್ನು ಸೆಣಬು ದಾರ ಅಂದರೆ ಟ್ವೈನ್ ದಾರ ಮಹಾಲಕ್ಷ್ಮಿ ತಾಯಿ ಒಪ್ಪಲ್ಲ. ಅಂದರೆ ಸೆಣಬನ್ನ ನಾವು ಮಹಾಲಕ್ಷ್ಮಿ ತಾಯಿಗೆ ಅರ್ಪಣೆ ಮಾಡಬಾರ್ದು. ನೀವು ಕಳಶಕ್ಕೆ ಅದೊಂದೇನಾದ್ರು ಕಟ್ಟಿದ್ರೆ ಅದು ಅರ್ಪಣೆ ಆಗುತ್ತೆ. ಆಮೇಲೆ ಕೋಲು ಕೂಡ ಕಟ್ಟಿದ್ರೆ ಕೋಲು ಕೂಡ ಅರ್ಪಣೆ ಆಗುತ್ತೆ. ಇದೆಲ್ಲ ಜನರು ಇತ್ತೀಚಿನ ವರ್ಷಗಳಲ್ಲಿ ಅವರು ಕಂಡುಕೊಂಡಿರೋಂಥ ಒಂದು ಸುಲಭ ಉಪಾಯ. ಕಾರಣ ಏನು ಅಂತೇಳಿದ್ರೆ, ಲಕ್ಷ್ಮೀ ದೇವಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಬೋದು, ಸೀರೆ ಉಡ್ಸೋಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ. ಬಟ್ ಅಲಂಕಾರಕ್ಕಿಂತ ಚೆನ್ನಾಗಿ ಕಾಣಿಸ್ಬೇಕು ಅಂತೇಳಿ ಅದಕ್ಕಿಂತ ಮುಖ್ಯವಾದದ್ದು ನಮ್ಮ ಭಕ್ತಿಯಾಗಿರುತ್ತೆ. ಆಮೇಲೆ ನಾವು ಸಿಂಪಲ್ಲಾಗಿ ಕೂಡ ಕಳಶನ ಕೂರಿಸಿ ಮಹಾಲಕ್ಷ್ಮಿನ ನಾವು ಬರಮಾಡ್ಕೋಬೋದು. ನೀವು ಇಷ್ಟು ವರ್ಷದಿಂದ ಅಥವಾ ಈ ವರ್ಷದಲ್ಲಿ ಯಾವುದೇ ತರಹದ ಲಕ್ಷ್ಮೀ ಪೂಜೆ ಮಾಡದಿದ್ದರೂ ಇದೊಂದು ವರಮಹಾಲಕ್ಷ್ಮಿ ಹಬ್ಬ ಮಾಡಿದರೆ ನಿಮಗೆ ಲಕ್ಷ್ಮಿ ಅನುಗ್ರಹ ಸಾಕಷ್ಟು ಸಿಗುತ್ತದೆ. ಆದ್ದರಿಂದನೇ ಈ ಎರಡು ಕಳಶನ ಇಡೋದು ತಪ್ಪು. ಅದರಲ್ಲಿ ಸ್ಟೀಲ್ ಅಂತೂ ಉಪಯೋಗಿಸಲೇಬಾರ್ದು. ಇನ್ನು ನೀವು ದಾರ ಕಟ್ಟೋದಾದರೆ ಹಸಿ ದಾರ ಅಥವಾ ಸಪ್ಪೆ ದಾರ ಅಂತ ವೈಟದೊಂದು ದಾರ ಬರುತ್ತಲ್ಲ, ಅದನ್ನ ತಂದು ಅರಿಶಿನ ನೀರಲ್ಲಿ ಹಜ್ಜಿ ನಂತರ ಅದಕ್ಕೆ ಸ್ವಲ್ಪ ಹಾಲು ಹಾಕಿ, ಅಂದರೆ ಹಸಿ ಹಾಲು ಹಾಕಬೇಕು. ಹಾಕ್ಬಿಟ್ಟು ಅದನ್ನ ಒಣಗಕ್ಕೆ ಬಿಟ್ಬಿಡಿ, ಅದು ಒಣಕೊಳ್ಳುತ್ತೆ. ನಂತರ ನೀವು ಅದನ್ನ ಯೂಸ್ ಮಾಡ್ಬೋದು. ಆಮೇಲೆ ಕಳಶಕ್ಕೂ ಕೂಡ ನೀವು ಅದನ್ನ ಕಟ್ಟಬಹುದು. ನೀವು ಕಳಸ ಇಡೋದಾದರೆ ಒಂದು ಕಳಸನ ಮಾತ್ರ ಇಡಿ. ಅದು ಬಿಂದಿಗೆ ಆಗಿರ್ಬೋದು ಅಥವಾ ಚಿಕ್ಕ ಕಳಸ ಆಗಿರ್ಬೋದು. ಚಿಕ್ಕ ಕಳಸ ಆದರೂ ಕೂಡ ಬಿಂದಿಗೆ ಆದರೂ ಕೂಡ ಅದರಲ್ಲಿ ಲಕ್ಷ್ಮೀ ದೇವರನ್ನ ಆಹ್ವಾನ ಮಾಡಿದ್ರೆ ಖಂಡಿತವಾಗ್ಲೂ ಅವರು ಆಹ್ವಾನ ಆಗ್ತಾರೆ. ಇನ್ನು ಕಳಸದ ಬಾಯಿಯಲ್ಲಿ ಶ್ರೀಮನ್ನಾರಾಯಣ ವಾಸವಿದ್ದರೆ ಕಂಠದಲ್ಲಿ ಮಹಾಶಿವ ಸಾನ್ನಿಧ್ಯವಿರುತ್ತೆ. ಇನ್ನು ಕಳಸದ ಮೂಲೆಯಲ್ಲಿ ಬ್ರಹ್ಮನ ಸಾನ್ನಿಧ್ಯವಿರುತ್ತದೆ. ಜೊತೆಗೆ ಮಹಾಲಕ್ಷ್ಮಿ ಕಳಶ ಪ್ರಿಯೆಯಾಗಿದ್ದಾಳೆ. ಯಾವುದೇ ಶುಭ ಕಾರ್ಯಗಳಲ್ಲಿ, ದೇವಸ್ಥಾನಗಳಲ್ಲಿ ಎಲ್ಲ ಕಡೆ ಕಳಶ ಸ್ಥಾಪನೆ ಮಾಡ್ತಾರೆ.
ಇನ್ನು ಕಳಶದಲ್ಲಿ ನಾವು ಯಾವುದೇ ದೇವರನ್ನು ಕೂಡ ಆವಾಹನೆ ಮಾಡಬಹುದು. ಅದು ನಿಮ್ಮ ಮನೆ ದೇವರಾಗಿರ್ಬೋದು ಅಥವಾ ದುರ್ಗಾ ದೇವಿಯಾಗಿರ್ಬೋದು, ಮಹಾಕಾಳಿಯಾಗಿರ್ಬೋದು, ಮಹಾಲಕ್ಷ್ಮಿ ಆಗಿರ್ಬೋದು, ಸರಸ್ವತಿ ದೇವರಾಗಿರ್ಬೋದು. ಪ್ರತಿಯೊಂದು ದೇವ್ರನ್ನ ಕೂಡ ನಾವು ಕಳಶದಲ್ಲಿ ಆಹ್ವಾನ ಮಾಡಬಹುದು. ಇಂತಹ ಪವಿತ್ರವಾದ ಕಳಶಕ್ಕೆ ನಾವು ಅಪಚಾರ ಮಾಡಬಾರ್ದು. ಇತ್ತೀಚಿನ ದಿನಗಳಲ್ಲಂತೂ ಕಬ್ಬಿಣದ ಸ್ಟ್ಯಾಂಡ್ ಬಳಸಿ ಲಕ್ಷ್ಮೀ ದೇವ್ರನ್ನ ಕೂರಿಸ್ತಾರೆ. ಕಬ್ಬಿಣದ ಸ್ಟ್ಯಾಂಡಿಗೆ ಸೀರೆ ಉಡಿಸಿರ್ತಾರೆ. ಬಟ್ ಇದು ತುಂಬಾ ತಪ್ಪು. ಕಾರಣ ಏನು ಅಂತೇಳಿದ್ರೆ, ಕಬ್ಬಿಣನ ಶನಿ ಮಹಾತ್ಮ ಆಳ್ತಾನೆ, ಅಂದರೆ ಶನಿ ಮಹಾತ್ಮ ಲೀಡ್ ಮಾಡ್ತಾರೆ ಕಬ್ಬಿಣ ಅಂತ ಹೇಳಿದ್ರೆ. ಕಬ್ಬಿಣ ಶನಿಕಾರತ್ವಕ ಆಗಿರೋದ್ರಿಂದ ಕಬ್ಬಿಣದ ಸ್ಟ್ಯಾಂಡ್ಗಳನ್ನ ಬಳಸಬೇಡಿ. ಇನ್ನು ಸ್ಟೀಲ್ ಸ್ಟ್ಯಾಂಡ್ ಕೂಡ ಬಳಸಬಾರ್ದು. ಇನ್ನು ಕಂತೆ ಕಂತೆ ಹಣಗಳನ್ನ ಕೂಡ ದೇವಿ ಮುಂದೆ ಇಟ್ಟು ಪೂಜೆ ಮಾಡ್ತಾರೆ. ಆಮೇಲೆ ಚಿಲ್ಲರೆ ದುಡ್ಡುಗಳನ್ನ ಕೂಡ ಇಟ್ಟಿರ್ತಾರೆ. ಇದರಿಂದ ಏನಾಗುತ್ತೆ ಅಂತ ನಾನು ಮುಂದೆ ಹೇಳ್ತೀನಿ. ಅದ್ರ ಜೊತೆಗೆ ನೀವು ಪ್ಲಾಸ್ಟಿಕ್ ಹೂಗಳನ್ನ ಕೂಡ ಬಳಸಬಾರ್ದು. ಪ್ಲಾಸ್ಟಿಕ್ ರಾಹುಕಾರಕನ ಸೂಚಿಸುತ್ತೆ. ಪ್ಲಾಸ್ಟಿಕ್ ತಾವರೆ ಹೂಗಳು ಅದ್ರ ಮಧ್ಯದಲ್ಲಿ ಒಂದು ತಟ್ಟೆ ಇಟ್ಟು ಅದಕ್ಕೆ ಅಕ್ಕಿ ಹಾಕಿ ಮಧ್ಯದಲ್ಲಿ ಲಕ್ಷ್ಮೀ ದೇವ್ರನ್ನ ಕೂರಿಸ್ತಾರೆ. ಆಮೇಲೆ ಪ್ಲಾಸ್ಟಿಕ್ ಪ್ಲೇಟ್ಗಳು, ಕಪ್ಪುಗಳು, ಪ್ಲಾಸ್ಟಿಕ್ ವಸ್ತುಗಳು ಉಡುಗೊರೆಯಾಗಿ ಕೂಡ ಕೊಡಬಾರ್ದು. ಹಾಗೆಯೇ ನೀವು ಕೂಡ ಅದನ್ನ ಉಡುಗೊರೆಯಾಗಿ ಸ್ವೀಕರಿಸಬಾರ್ದು. ಇನ್ನು ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಬಾಳೆಕಂಬನೇ ಅಂತಲೇ ಬರುತ್ತೆ. ಆಮೇಲೆ ಪ್ಲಾಸ್ಟಿಕ್ ಬಾಳೆಹಣ್ಣು ಕೂಡ ಸಿಗುತ್ತೆ. ಪ್ಲಾಸ್ಟಿಕ್ ಉಡುಗೊರೆಗಳೆಲ್ಲ ಬಳಸಬೇಡಿ. ಇನ್ನು ಸೀರೆ ವಿಷಯಕ್ಕೆ ಬಂದರೆ, ನೀವು ಯಾವುದೇ ಸೀರೆ ತಗೊಂಡ್ರೂ ಕೂಡ ಅದಕ್ಕೆ ಬಾರ್ಡ್ರ್ ಅನ್ನೋದಿರಬೇಕು. ಅದು ನೀವು ಎಷ್ಟು ರೂಪಾಯಿದಾದರೂ ಸೀರೆ ತಗೊಳ್ಳಿ, ಪರವಾಗಿಲ್ಲ. ಅವರವರ ಅನುಕೂಲಕ್ಕೆ ತಕ್ಕಂತೆ ನೀವು ಸೀರೆ ತಗೋತೀರ. ನೀವು ಎಷ್ಟು ರೂಪಾಯಿದಾದರೂ ಸೀರೆ ತಗೊಳ್ಳಿ, ಬಟ್ ಬಾರ್ಡ್ರ್ ಇರಬೇಕು. ಜೊತೆಗೆ ಬಾರ್ಡ್ರ್ ಇಲ್ಲದಿರೋಂಥ ಸೀರೆಗಳನ್ನ ದೇವಿಗೆ ಅರ್ಪಣೆ ಮಾಡಬಾರ್ದು. ಕೆಲವೊಬ್ಬರು ಬ್ಲೌಸ್ ಪೀಸ್ ಉಡಿಸಿ ಕೂಡ ಲಕ್ಷ್ಮೀ ದೇವ್ರನ್ನ ಕೂರಿಸ್ತಾರೆ. ಇದರಿಂದ ಯಾವುದೇ ಥರ ತೊಂದರೆ ಆಗಲ್ಲ. ಆದರೆ ಮುಖ್ಯವಾಗಿ ಗಮನದಲ್ಲಿಟ್ಕೊಳ್ಳಿ, ಏನಂತೇಳಿದ್ರೆ ನೀವು ಸೀರೆ ತಂದು ಅದನ್ನ ಮೈ ಮೇಲೆ, ನಿಮ್ಮ ಮೈ ಮೇಲೆ ಹಾಕಿರಬಾರ್ದು. ನೀವು ಅಂಗಡಿಗೆಲ್ಲಾದ್ರೂ ಸೀರೆ ತಗೊಳಕ್ಕೆ ಹೋಗ್ತೀರಾ, ಅದನ್ನ ನೀವು ಹಾಗೆ ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಮ ಮೈ ಮೇಲೆ ಹಾಕ್ಕೊಂಡು ನೋಡ್ತೀರಾ. ಈ ತಪ್ಪನ್ನ ಮಾಡಬಾರ್ದು. ನಂತರ ಯಾವುದೇ ಕಾರಣಕ್ಕೂ ಸೀರೆಯಲ್ಲಿರೋಂಥ ಬ್ಲೌಸ್ ಪೀಸ್ನ ನೀವು ಹರಿಬಾರ್ದು. ಇದು ತಪ್ಪಾಗುತ್ತೆ. ನೀವೇನು ಸೀರೆ ಉಡಿಸ್ತೀರಾ, ಬ್ಲೌಸ್ ಪೀಸ್ ಸಹಿತವಾಗಿ ದೇವಿಗೆ ಅಂದರೆ ಕಳಶಕ್ಕೆ ಸೀರೆ ಉಡಿಸಿ. ನಂತರ ಉಡಿ ತುಂಬುವಾಗ ಅಥವಾ ಮಡ್ಲಕ್ಕಿ ಇಡ್ತೀರಲ್ಲ, ಆ ಸಮಯದಲ್ಲಿ ಕೂಡ ನೀವು ಒಂದು ಬ್ಲೌಸ್ ಪೀಸ್ ಇಡಬೇಕಾಗುತ್ತೆ. ನೀವು ವರಮಹಾಲಕ್ಷ್ಮಿ ದೇವಿನ ಎಷ್ಟೇ ವಿಜೃಂಭಣೆಯಾಗಿ ಆಚರಿಸಿ ತೊಂದರೆ ಇಲ್ಲ. ಅಥವಾ ಸಾಧಾರಣವಾಗಿ ಸಿಂಪಲ್ಲಾಗಿ ನಾವು ದೇವ್ರನ್ನ ಕೂರಿಸ್ತೀವಿ ಅಂತ ಹೇಳಿದ್ರೆ ಅದು ತೊಂದರೆ ಇಲ್ಲ. ಕಳಶದ ರೂಪದಲ್ಲಿ ಅಥವಾ ಫೋಟೋದ ಮೂಲಕ ಅಥವಾ ವಿಗ್ರಹಗಳ ಮೂಲಕ ಅಥವಾ ಒಂದು ಕಳಶದ ಚೊಂಬಿನ ಮೂಲಕ ನೀವು ಮುಖವಾಡ ಆದರೂ ಇಟ್ಟು ಪೂಜೆ ಮಾಡಬಹುದು, ಅಥವಾ ಬರೀ ತೆಂಗಿನಕಾಯಿ ಇಟ್ಟುಬಿಟ್ಟೆ ನೀವು ಪೂಜೆ ಮಾಡ್ಬೋದು. ಹೇಗೆ ಮಾಡಿದರೂ ನಿಮಗೆ ಭಕ್ತಿ ಮಾತ್ರ ಅತಿ ಮುಖ್ಯವಾಗಿರುತ್ತೆ.
ಇನ್ನೂ ಕೆಲವ್ರನ್ನ ನೋಡ್ತೀನಿ, ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ ತಾಳಿನ ಆರ್ಟಿಫಿಷಿಯಲ್ ತಾಳಿ ಎಲ್ಲ ತಂದು ಹಾಕಿರ್ತಾರೆ. ಆ ಥರ ಆರ್ಟಿಫಿಷಿಯಲ್ ತಾಳಿ ಹಾಕಬಾರ್ದು. ಇದ್ದರೆ ಚಿನ್ನದ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ ಅರಿಶಿಣ ಕೊಂಬೆ ಹಾಕಿ, ಅದೇ ತುಂಬ ಶ್ರೇಷ್ಠವಾದದ್ದು ಅಂತ ಹೇಳ್ಬೋದು. ನೀವು ಚೆನ್ನಾಗಿ ಕಾಣಬೇಕು, ಬಂದವರೆಲ್ಲ ನೋಡಬೇಕು ಅಂತೇಳಿ ಆರ್ಟಿಫಿಷಿಯಲ್ ಮಾಂಗಲ್ಯ ಸರ ಎಲ್ಲ ಹಾಕೋಕ್ಕೆ ಹೋಗಬೇಡಿ. ಇನ್ನು ನಿಮ್ಮ ಹತ್ರ ಏನು ಒಡವೆ ಇರುತ್ತೆ ಅದು ನೀವು ಹಾಕ್ಕೊಂಡು ಅಥವಾ ದೇವಿಗೂ ಕೂಡ ಅರ್ಪಿಸ್ಬೋದು. ಆದರೆ ಒಡವೆನೆಲ್ಲ ನೀವು ಶುದ್ಧೀಕರಣ ಮಾಡಬೇಕಾಗುತ್ತೆ. ಅಂದರೆ ನೀವು ಹಾಕ್ಕೊಂಡಿರೋಂಥ ಬಳಸಿರೋಂಥ ಒಡವೆಗಳನ್ನ ಮೊದಲು ಒಂದು ಚೆನ್ನಾಗಿರೋ ನೀರಲ್ಲಿ ತೊಳಿಬೇಕು. ನಂತರ ಸ್ವಲ್ಪ ಅರಿಶಿಣದ ನೀರಲ್ಲಿ ತೊಳೆದು, ನಂತರ ಸ್ವಲ್ಪ ಪಚ್ಚಕರ್ಪೂರ, ಜವಾದು ಮತ್ತು ಪನ್ನೀರು ಹಾಕಿ ತೊಳೆದು, ನಂತರ ಅದನ್ನ ಒಂದು ಒಳ್ಳೆ ಶುದ್ಧವಾದ ಬಟ್ಟೆಯಲ್ಲಿ ಒರೆಸಿ, ನಂತರ ನೀವು ಕಳಶಕ್ಕೆ ಏನೆಲ್ಲ ಉಪಯೋಗಿಸ್ಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಆ ಥರ ಮಾಡ್ಕೊಳ್ಳಿ. ಒಡವೆಗಳನ್ನೆಲ್ಲ ಶುದ್ಧೀಕರಿಸಿ ನಂತರ ದೇವಿಗೆ ಅರ್ಪಣೆ ಮಾಡಬೇಕು. ವರಮಹಾಲಕ್ಷ್ಮಿ ವ್ರತ ಮಾಡುವವರು ದೇವಿನೆಲ್ಲ ಪ್ರತಿಷ್ಠಾಪನೆ ಮಾಡಿ ಪೂಜೆ ಎಲ್ಲ ಮುಗಿದ ನಂತರ ಯಾವುದೇ ಕಾರಣಕ್ಕೂ ಎಂಥದೇ ವಿಚಾರಕ್ಕೂ ನೀವು ಮನಸ್ತಾಪಗಳನ್ನ ಮಾಡ್ಕೋಬಾರ್ದು, ಮನೆಯಲ್ಲಿ ಜಗಳ ಕಲೆಗಳನ್ನ ಮಾಡ್ಕೋಬಾರ್ದು. ಇದರಿಂದ ಮಹಾಲಕ್ಷ್ಮಿ ಒಂದು ಕ್ಷಣ ಕೂಡ ಅಲ್ಲಿ ಇರಲ್ಲ. ಅವಳು ತುಂಬ ಪ್ರೀತಿಯಿಂದ ಇರೋ ಕಡೆ ಇರ್ತಾಳೆ. ಶುದ್ಧತೆಗೆ ತುಂಬ ಆದ್ಯತೆ ಕೊಡಬೇಕಾಗುತ್ತೆ. ಆದ್ದರಿಂದ ಎಲ್ಲರೂ ತುಂಬ ಕೇರ್ಫುಲ್ಲಾಗಿ ಮಹಾಲಕ್ಷ್ಮಿ ದೇವ್ರನ್ನ ಬರಮಾಡ್ಕೊಳ್ಳಿ. ಇನ್ನು ಮಹಾಲಕ್ಷ್ಮಿ ದೇವಿಗೆ ಬೇವಿನ ಸೊಪ್ಪನ್ನ ಅರ್ಪಣೆ ಮಾಡಬಾರ್ದು. ಸೂತಕ ಇದ್ದ ಸಮಯದಲ್ಲಿ ಅಥವಾ ಮುಟ್ಟಾದ ಸಮಯದಲ್ಲಿ ಲಕ್ಷ್ಮೀ ದೇವ್ರನ್ನ ಕೂರ್ಸೋಕ್ಕೆ ಆಗಲ್ಲ. ನಾವು ವರಮಹಾಲಕ್ಷ್ಮಿ ಹಬ್ಬನ ಶ್ರಾವಣ ಮಾಸದ ಹುಣ್ಣಿಮೆಯ ಮೊದಲನೇ ಶುಕ್ರವಾರ ಶುಕ್ಲ ಪಕ್ಷದಲ್ಲಿ ಮಾಡಬೇಕು. ಬೈ ಚಾನ್ಸ್ ಆಗಿಲ್ಲ ಅಂತಂದರೆ ಆಶ್ವಯುಜ ಮಾಸ ನವರಾತ್ರಿ ಟೈಮಲ್ಲಿ ಶುಕ್ಲ ಪಕ್ಷ ಇರುತ್ತೆ, ಆವಾಗ ನೀವು ಸಂಕಲ್ಪ ಮಾಡಿಕೊಂಡು ಲಕ್ಷ್ಮೀ ಪೂಜೆ ಮಾಡಬಹುದು. ಇನ್ನು ರಾಹುಕಾಲದ ಪೂಜೆನ ಸ್ವಲ್ಪ ಅವಾಯ್ಡ್ ಮಾಡಿ. ರಾಹುಕಾಲದಲ್ಲಿ ಮಹಾಲಕ್ಷ್ಮಿಗೆ ಪೂಜೆ ಮಾಡಬಾರ್ದು. ರಾಹುಕಾಲದಲ್ಲಿ ಶಕ್ತಿ ದೇವತೆಗೆ ಪೂಜೆ ಶ್ರೇಷ್ಠವಾಗಿರುತ್ತೆ. ಇನ್ನು ನೀವು ಉಡಿ ತುಂಬ ಸಂದರ್ಭದಲ್ಲಿ ನಿಮಗೆ ಯಾರಾದರೂ ಬ್ಲೌಸ್ ಪೀಸು ನಿಮಗೆ ಉಡುಗೊರೆಯಾಗಿ ಕೊಟ್ಟಿರ್ತಾರೆ, ದಯವಿಟ್ಟು ಅದನ್ನ ಇನ್ನೊಬ್ಬರಿಗೆ ಕೊಡೋಕ್ಕೆ ಹೋಗಬೇಡಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಂತಲೇ ಅಲ್ಲ, ಬೇರೆ ಸಮಯದಲ್ಲೂ ಕೂಡ ನಿಮಗೆ ಬಂದಂಥ ಬ್ಲೌಸ್ ಪೀಸನ್ನು ನೀವು ಬೇರೆ ಯಾರಿಗೂ ಕೊಡಬಾರ್ದು. ನಂತರ ನೀವು ಮಿನಿಮಮ್ ಆಗಿ ಬ್ಲೌಸ್ ಪೀಸ್ ಏನಾದ್ರು ಕೊಡ್ತೀನಿ ಅಂತ ಹೇಳಿದ್ರೆ ಮಿನಿಮಮ್ ಆಗಿ 1 ಮೀಟರಷ್ಟು ಕೊಡಿ. ನೀವು ಯಾವುದಕ್ಕೂ ಬೇಡ ಥರ ಅಂದರೆ 60 ಸೆಂಟಿಮೀಟರ್ 70 ಸೆಂಟಿಮೀಟರ್ ಇರುತ್ತೆ. ಕೆಲವೊಬ್ಬರು ಸಣ್ಣ ಇರೋರಿಗೆ ಹೊಲಿಸ್ಕೊಂಡು ಹಾಕೋತಾರೆ, ದಪ್ಪ ಇರೋರಿಗೆ ಅವೆಲ್ಲ ಆಗಲ್ಲ. ಆದ್ದರಿಂದ ನೀವೇನೇ ಮಾಡೋದಾದರೂ ಮನಸ್ಪೂರ್ವಕವಾಗಿ 1 ಮೀಟ್ರ್ ಬಟ್ಟೆನ ಕೊಟ್ಟರೆ ಅವರು ಹೊಲಿಸ್ಕೊಂಡು ಹಾಕೋತಾರೆ. ಇನ್ನು ಉಡಿ ತುಂಬುವ ಸಮಯದಲ್ಲಿ ನೀವು ಒಂದು ಪೂರ್ಣ ಫಲ ಇಟ್ಟು ಉಡಿ ತುಂಬಿದರೆ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ದೇವಿನ ಯಾವ ರೀತಿ ಅಲಂಕರಿಸಬೇಕು, ಹಾಗೆ ಯಾವ ರೀತಿ ಪದ್ಧತಿನ ಆಚರಣೆ ಮಾಡಬೇಕು ಶಾಸ್ತ್ರೋಕ್ತವಾಗಿ, ಆಮೇಲೆ ಸಿಂಪಲಾಗಿ ಯಾವ ರೀತಿ ವರಮಹಾಲಕ್ಷ್ಮಿನ ಹಬ್ಬನ ಆಚರಣೆ ಮಾಡ್ಬೋದು ಅಥವಾ ನೀವು ವಿಜೃಂಭಣೆಯಿಂದ ಕೂಡ ಮಾಡ್ಬೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಅದಕ್ಕೆ ಬೇಕಾದಂಥ ಪದಾರ್ಥಗಳನ್ನ ಕೂಡ, ಅಂದರೆ ಪೂಜಾ ಸಾಮಗ್ರಿಗಳನ್ನ ಕೂಡ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ಹೆಚ್ಚಿನ ವಿವರಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಅದರಿಂದ ನಿಮಗೆ ಇನ್ನೂ ಹೆಚ್ಚಿನ ವಿವರಗಳು ತಿಳಿತಾ ಹೋಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.